ನೀವೇನ್ ಜುಜುಬಿ ಏನ್ ಡೈಲಾಗ್ ಹೊಡೆದು, ನಾ ಹೊಡಿತೀನಿ ಕೇಳಿಲಿ.
ಇವತ್ ನಿನ್ ತುಂಬೆ ಬಂದೈತೆ ಅನ್ಸತ್ ನನಗೂ ಯಾಕ.
ನಮ್ಮ ಅಪ್ಪ ಹೇಳ್ತಿಲ್ಲ ನೀ.
ಅಯ್ಯೋ, ನಿಮ್ಮ ಅಪ್ಪನ ಅಲ್ಲಿ ಲಿಂಬೆ ತೋಟದ ಬಾವು ಕಣ್ಸ್ಯಾರ.
ಹಾ. ಅಯ್ಯ, ದಾಂಡಿಗೆ ಎದ್ರಲತ್ತ ದಾಳಿಗೆ ನಮ್ಮ ಅಪ್ಪ ಅಂಜ್ಬೇಡಪ್ಪ ನೀ. ಹಾ.
ನಿಮ್ಮ ಅಪ್ಪ ಇಲ್ಲಿ ನಿನಗ ಅಪ್ಪ ಆಗಿರ್ಬೋದು, ಇಲ್ಲಿ ಯಾರಿಗೂ ದೊಡ್ಡ ಅಪ್ಪ ಅಲ್ಲ ಅವ. ಮಗಳ ಮಾಮ.
ಯಪ್ಪ ಯಪ್ಪ, ಇಲ್ಲಿ ಕೇಳಲೆ, ನಾನು ಹೆಂಗ್ ತಿಂಡಿ ತಿಂಡಿ ಡೈಲಾಗ್ ಹೊಡಿತೀನ.
ಅವಿ, ನೀ ತಿಂಡಿ ಡೈಲಾಗ್ ಹೊಡಿಬೇಡ, ಮೊದಲ ಇಂಡಿ ಮಂದಿ ಐತಿದ.
ಆ ನೋಡಿಲೆ.
ತಿಂಡಿ ಅಂತ ಬಂದ್ರ ಬಗ್ಗು ಮಂದಿನ ಅಲ್ಲಿದ ನೋಡಿ ಇಲ್ಲ ಹೆಂಗದ ಓಣಿ ಮಾಮ.
ಹಾ. ಅಪ್ಪ ಯಪ್ಪ
ಮ್ಯಾಲಕ ಒಂದ ಪ್ಯಾಂಟ್ ಐತಿ, ಹರಿದಗಿರದೈತಿ.
ಅಪ್ಪಿ,
ಯಪ್ಪ,
ಅಪ್ಪನ ತಿಂಡಿ ಬಾಳ ಇತ್ತಂದ್ರೆ ಇನ್ನ ಚಂದ ಹುಟ್ಟಿಸ್ತಿದ್ದ ನೀನು.
ನಾನು ಡೈಲಾಗ್ ಬರ್ಕೊಂಡಿನಿ ಇಲ್ಲಿ.
ಲಗು ಹೇಳ, ಹೊತ್ತು ಮಾಡಬೇಡ.
ಹಾ. ಗ್ಲಾಸ್ ಮೇಲೆ ಗ್ಲಾಸು,
ನಿಮ್ಮ
ಗ್ಲಾಸ್ ಮೇಲೆ ಗ್ಲಾಸು, ನಾ ಹುಡುಗಿಯರು ಹೈ ಕ್ಲಾಸ್.
ವಾವ್.
ಗ್ಲಾಸ್ ಮೇಲೆ ಗ್ಲಾಸ್, ನಾ ಹುಡುಗಿಯರು ಹೈ ಕ್ಲಾಸ್. ನಮ್ಮ ಅಪ್ಪ ಮಾಡಿದ್ರ ಒಂದು ಕಾಲ್ಸು, ಸ್ಪಾಟ್ನಾಗ ನೀ ಕಲಸೋ ಕಲಸೋ ಕಲಸೋ.
ಏನ ಮೇಳ ಚಂದಾಗ ಸತಿ.
ಗ್ಲಾಸ್ ಮೇಲೆ ಗ್ಲಾಸು,
ನಿಮ್ಮ ಅಪ್ಪ ಯಾವ್ದು ಕಲಾಸ್.
ಹಂಗಲ್ಲದು. ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರು ಹೈ ಕ್ಲಾಸು.
ಅವಿ, ನೀವು ಹೈ ಕ್ಲಾಸ್ ಆದ್ರ ಹೈ ಕ್ಲಾಸಿಗೆ ಮಾಸ್ ಮಕ್ಕಳು.
ನಮ್ಮಪ್ಪ ಒಂದು ಕಾಲ್ ಮಾಡಿದ್ರ,
ನಿಮ್ಮಪ್ಪ
call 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 calls calls ಹಾ ಮಾಡಿದ್ರ ಸ್ಪಾಟ್ನಾಗ ನೀವು ಕಲಾಸೋ ಕಲಾಸೋ ಕಲಾಸೋ.
ಕಾಲ್ ಮಾಡೋದ್ರಲ್ಲಿ ನಾನು ಬರೇ ಒಂದು ದೋಸ್ತ ಕೂಗು ಕೊಡ್ತೀನಿ. ಏ ಹುಡುಗಲೇ,
ಹೋಗವಿ, ಮೊದಲೇ ಬರ್ಗೆಟ್ಟು ಕೂತಾನ, ಹೋಗ.
ಅಪ್ಪ, ಆ ನಮ್ ಬಳಗ ನೋಡ, ಕೂಗೋಡ್ರಿ ಕೂಗೋಡ್ರಿ, ಅಸಹ್ಯ ಮಾಡ್ತಾರ ಅಸಹ್ಯ ಮಾಡ್ತಾರ, ಕೂಗೋಡ್ರಿ. ಆ ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಏಯ್ ಬಿಡ ಪಾಪ, ಆದ್ರ ಕಡಪರೆ ಈಗಿನ ಸುಸ್ತಾಗ್ಯಾರ ಅವ್ರು.
ನಾವ್ ರೊಟ್ಟಿ ಹೆಂಗ ಟಪ್ಪ ಟಪ್ಪ ಅಂತ ರೊಟ್ಟಿ ಬರಿತೀವಲ್ಲ, ಆ ತರ ಸೌಂಡ್ ಬರ್ಬೇಕು.
ಅವಿ, ರೊಟ್ಟಿ ಮಾಡೋ ಕಾಲ್ ಹೋಗೈತಿ ಈಗ, ಬರೇ ಲಟ್ಸು ಕಾಲ ಬಂದೈತಿ.
ಹೆಂಗ ಹೆಂಗ ರೊಟ್ಟಿ ಹೆಂಗ್ ಬಡಿತಾರಲ್ಲ ಏನ ನಡ್ಸಲಕ್ಕೆ ರೊಟ್ಟಿ ಹೆಂಗ್ ಬಡಿತಾರ ಕೇಳ ಹೆಂಗ.
ಅಭಿ, ರೊಟ್ಟಿ ಹೆಂಗ್ ಮಾಡ್ತೀನಿ?
ಏನ್ ಅಕ್ಕಿ ಅಕ್ಕಿ ಬರ್ತ
ಅಯ್ಯ, ನನ್ ತಮ್ಮ ಹೇಳತನ್ ಕೇಳಿಲ್ಲ, ಟಪ ಟಪ ಅಂತ ಹೇಳಿ.
ಆಹಾ, ಹೆಂಗ?
ಟಪ ಟಪ ಟಪ
ಏನ ಮೇಲೆ ಹೆಂಗ?
ಟಪ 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 ಅಂತ ಹೇಳಿ ರೊಟ್ಟಿ ಮಾಡ್ತೀವಿ. ಏಯ್,
ಏ ಅವಿ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡ್ಬೇಕಂದ್ರ
ಮೊದಲು ಚಪಾತಿ ಹಿಟ್ಟು ಕಲಸ್ಬೇಕು.
ತಿಕ್ಕು ಬೇಡ. ಓಕೆ, ತುಂಬಾ ತುಂಬಾ ಧನ್ಯವಾದಗಳು. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು, ಊರಾಗ ನಮ್ಮಂತ ಉಡಾಳು ಸೊಳೆ ಮಕ್ಕಳಿದ್ರ ನಾವು ಹುಡುಗಿಯಾರಿಗೊಂದು ಬೆಲೆ.
Thank you ಅಣ್ಣ.
ಅಯ್ಯ, ನೀವೇನ್ ಜುಜುಬಿ ಏನ್ ಡೈಲಾಗ್ ಹೊಡೆದು, ನಾ ಹೊಡಿತೀನಿ ಕೇಳಿಲಿ.
ಇವತ್ ನಿನ್ ತುಂಬೆ ಬಂದೈತೆ ಅನ್ಸತ್ ನನಗೂ ಯಾಕ.
ನಮ್ಮ ಅಪ್ಪ ಹೇಳ್ತಿಲ್ಲ ನೀ.
ಅಯ್ಯೋ, ನಿಮ್ಮ ಅಪ್ಪನ ಅಲ್ಲಿ ಲಿಂಬೆ ತೋಟದ ಬಾವು ಕನ್ಸ್ಯಾರ.
ಹಾ. ಅಯ್ಯ, ದಾಂಡಿಗೆ ಎದ್ರಲತ್ತ ದಾಳಿಗೆ ನಮ್ಮ ಅಪ್ಪ ಅಂಜ್ಬೇಡಪ್ಪ ನೀ. ಹಾ.
ನಿಮ್ಮ ಅಪ್ಪ ಇಲ್ಲಿ ನಿನಗ ಅಪ್ಪ ಆಗಿರ್ಬೋದು, ಇಲ್ಲಿ ಯಾರಿಗೂ ದೊಡ್ಡ ಅಪ್ಪ ಅಲ್ಲ ಅವ. ಮಗಳ ಮಾಮ.
ಯಪ್ಪ ಯಪ್ಪ, ಇಲ್ಲಿ ಕೇಳಲೆ, ನಾನು ಹೆಂಗ್ ತಿಂಡಿ ತಿಂಡಿ ಡೈಲಾಗ್ ಹೊಡಿತೀನ.
ಅವಿ, ನೀ ತಿಂಡಿ ಡೈಲಾಗ್ ಹೊಡಿಬಿಡ, ಮೊದಲ ಇಂಡಿ ಮಂದಿ ಐತಿ.
ಆ ನೋಡಿಲೆ.
ತಿಂಡಿ ಅಂತ ಬಂದ್ರ ಬಗ್ಗು ಮಂದಿನ ಅಲ್ಲಿದ ನೋಡಿ ಇಲ್ಲ ಹೆಂಗದ ಓಣಿ ಮಾಮ.
ಹಾ. ಅಪ್ಪ ಯಪ್ಪ
ಮ್ಯಾಲಕ ಒಂದ ಪ್ಯಾಂಟ್ ಐತಿ, ಹರಿದಿಗಿರದೈತಿ.
ಅಪ್ಪಿ,
ಯಪ್ಪ,
ಅಪ್ಪನ ತಿಂಡಿ ಬಾಯಿ ತಂದ್ರೆ ಚಂದ ಹುಟ್ಟಿಸ್ತಿದ್ದ ನೀನು.
ನಾನು ಡೈಲಾಗ್ ಬರ್ಕೊಂಡಿನಿ ಇಲ್ಲಿ.
ಲಗು ಹೇಳ, ಹೊತ್ತು ಮಾಡಬೇಡ.
ಹಾ. ಗ್ಲಾಸ್ ಮೇಲೆ ಗ್ಲಾಸು,
ನಿಮ್ಮ
ಗ್ಲಾಸ್ ಮೇಲೆ ಗ್ಲಾಸು, ನಾ ಹುಡುಗಿಯರು ಹೈ ಕ್ಲಾಸ್.
ಆ
ಗ್ಲಾಸ್ ಮೇಲೆ ಗ್ಲಾಸ್, ನಾ ಹುಡುಗಿಯರು ಹೈ ಕ್ಲಾಸು. ನಮ್ಮ ಅಪ್ಪ ಮಾಡಿದ್ರ ಒಂದು ಕಾಲ್ಸು, ಸ್ಪಾಟ್ನಾಗ ನೀ ಕಲಸೋ ಕಲಸೋ ಕಲಸೋ.
ಎನ್ನ ಮೇಳ ಚಂದ ಸತಿ.
ಗ್ಲಾಸ್ ಮೇಲೆ ಗ್ಲಾಸು,
ಆ
ನಿಮ್ಮ ಅಪ್ಪ ಯಾವ್ದು ಕಲಾಸ್.
ಹಂಗಲ್ಲದು. ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರು ಹೈ ಕ್ಲಾಸು.
ಅವಿ, ನೀವು ಹೈ ಕ್ಲಾಸ್ ಆದ್ರ ಹೈ ಕ್ಲಾಸಿಗೆ ಮಾಸ್ ಮಕ್ಕಳು.
ನಮ್ಮಪ್ಪ ಒಂದು ಕಾಲ್ ಮಾಡಿದ್ರ,
ನಿಮ್ಮಪ್ಪ
call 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 calls calls ಹಾ ಮಾಡಿದ್ರ ಸ್ಪಾಟ್ನಾಗ ನೀವು ಕಲಾಸೋ ಕಲಾಸೋ ಕಲಾಸೋ.
ಕಾಲ್ ಮಾಡು, ನಿಮ್ಮ ಅಪ್ಪ ಕಾಲ್ ಮಾಡೋದ್ರಲ್ಲಿ ನಾನು ಬರೇ ಒಂದು ದೋಸ್ತ ಕೂಗು ಕೊಡ್ತೀನಿ. ಏ ಹುಲಿಗುಲೇ!
ಹೋಗವಿ, ಮೊದಲೇ ಬರ್ಗೆಟ್ಟು ಕೂತಾನ, ಹೋಗವ.
ಅಪ್ಪ, ಆ ನಮ್ ಬಳಗ ನೋಡ, ಕೂಗೋಡ್ರಿ ಕೂಗೋಡ್ರಿ, ಅಸಹ್ಯ ಮಾಡ್ತಾರ, ಅಸಹ್ಯ ಮಾಡ್ತಾರ, ಕೂಗೋಡ್ರಿ. ಆ ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಏಯ್ ಬಿಡ ಪಾಪ, ಅದ್ರ ಕಡಪರೆ ಈಗಿನ ಸುಸ್ತಾಗ್ಯಾರ ಅವ್ರು.
ನಾವ್ ರೊಟ್ಟಿ ಹೆಂಗ ಟಪ್ಪ ಟಪ್ಪ ಅಂತ ರೊಟ್ಟಿ ಬರಿತೀವಲ್ಲ, ಆ ತರ ಸೌಂಡ್ ಬರ್ಬೇಕು.
ಅವಿ, ರೊಟ್ಟಿ ಮಾಡೋ ಕಾಲ್ ಹೋಗೈತಿ ಈಗ, ಬರೇ ಲಟ್ಸು ಕಾಲ್ ಬಂದೈತಿ.
ಹೆಂಗ ಹೆಂಗ ರೊಟ್ಟಿ ಹೆಂಗ್ ಬಡಿತಾರಲ್ಲ ಏನ ನಡ್ಸಲಕ್ಕೆ ರೊಟ್ಟಿ ಹೆಂಗ್ ಬಡಿತಾರ ಕೇಳ ಹೆಂಗ.
ಅಭಿ, ರೊಟ್ಟಿ ಹೆಂಗ್ ಮಾಡ್ತೀನಿ?
ಏನ್ ಅಕ್ಕಿ ಅಕ್ಕಿ ಬರ್ತ.
ಅಯ್ಯ, ನನ್ ತಮ್ಮ ಹೇಳತನ್ ಕೇಳಿಲ್ಲ, ಟಪ ಟಪ ಅಂತ ಹೇಳಿ.
ಆ ಹೆಂಗ
ಟಪ ಟಪ ಟಪ
ಏನ ಮೇಲೆ ಹೆಂಗ?
ಟಪ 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 ಅಂತ ಹೇಳಿ ರೊಟ್ಟಿ ಮಾಡ್ತೀವಿ. ಏಯ್,
ಏ ಅವಿ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡ್ಬೇಕಂದ್ರ
ಮೊದಲು ಚಪಾತಿ ಹಿಟ್ಟು ಕಲಸ್ಬೇಕು, ಹೌದಿಲ್ಲ? ಅಲ್ಲ,
ಏ ಇಲ್ಲ ಇಲ್ಲ, ಚಪಾತಿ ಹಿಟ್ಟಲ್ಲ.
ಹಾ ಗೊತ್ತಾತು.
ರೊಟ್ಟಿ ಮಾಡ್ಬೇಕಾದ್ರ ಜೋಳದ ಹಿಟ್ಟು ಕಲಸ್ಬೇಕು.
ಹೆಂಗ ಹೆಂಗ ಸಣ್ಣರಿದ್ದ ಕಲಿಸ್ರು ಕೂಡ ನಮಗ.
ಹಿಂಗ ಏ ಅದೆಲ್ಲ ಹಿಟ್ಟು ಹಿಟ್ಟು ನಾಪ್ತೀವಿ ಹಿಂಗ ಹಿಂಗ ಹಿಂಗ.
ಈಗ ಕಲ್ಸಿದ್ರ ಮಂದಿ ಯಾರು ಸನಿಕ ಬರೋದಿಲ್ಲ.
ಅಯ್ಯೋ, ನೀ ಸಣ್ಣ ಇದ್ದಾಗ ಏನ್ ಕಲ್ಸಿ?
ಅಯ್ಯ, ಅದನ್ನೆಲ್ಲ ಕೇಳಬೇಡ. ಮತ್ತ ಕಲಿಸಿ ನಿಮ್ಮ ಅಪ್ಪನ ಮೂಗಿಗೆ ಒರೆಸ್ತಿದ್ದೆ ಹಿಂಗ.
ಅಪ್ಪ ಹೇಳ, ನಿನ್ ತಂಟಕ ಬಾಳ್ ಬರಕತ್ತಾನೆ. ಸರಿನಿ ಏ ಸರಿನಿ, ಏ ಸರಿನಿ.
ಏ ಮಾವನಿ ಸರಿ ವಾ.
ಒಂದ್ ಕೆಲಸ ಮಾಡಿ, ನೀವು ಇಬ್ಬರಿಗೆ ನಿಗಕ್ಕನ ಇಲ್ಲಿ ಕಡೆ ಬಾ, ನೀನು ಈ ಕಡೆ ಬಾ.
ಹಾ ಸರ್, ನೀವು ತೊಗೊಂಬರ್ರಿ, ಹೆಂಗ ಮಾಲಕರದ್ರಿ ನಡೀತೈತಿ.
ಅಪ್ಪ ನೀನು ಹೇಳಿ ಅಂತ ಸುಮ್ ಬಿಡಾತೀನಿ ನೋಡ, ಹೇಳ್ತೀನ.
ಮಾಮ ನೀ ಅದೇನ್ ಸುಮ್ಬಿಟ್ರಿ, ನಾ ಇಲ್ಲ ಡೈರೆಕ್ಟ್
ಅಪ್ಪ ಹೇಳ, ನೀ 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 ಅದೇ ಅಂತ ಸುಮ್ ಬಿಡಾತೀನ ಹೇಳ್ತಿಲ್ಲ. ಹಾ ಹೇಳ ನೀ.
ಅಪ್ಪನ ಒಳ್ಳೆ ನಡಬರ್ಕ್ ಮ್ಯಾತ್ ಮಾಡಿವ್ರಿ ಇದ್ರಾಗ.
ಅವನ್ ತೋ.
ತಗೋರಿ, ಇಬ್ರು ಒಂದೊಂದು ತೋರಿ ಕೈಯಾಗ ಕರೆ.
ಅಯ್ಯೋ, ಚಪ್ಪಲ್ ಯಾಕೆ ಹಿಡ್ಕೊಂಡಿಯಪ್ಪ ನೀನು?
ಸರ್, ಆಕ್ಚುಲಿ ಚಿದು ಮಾಮ ನಾವು ಪ್ಲಾನಿಂಗ್ ಮಾಡಿದೇವ್ರಿ, ನಾಳೆ ತಾಂಬದೊಳಗ ದೇವಿ ಜಾತ್ರೆಗೆ ಗುರು ಶಿಷ್ಯರ ನಾಟಕ ನಾವ ಮಾಡ್ಬೇಕಂತ ಇಬ್ರು ಅನ್ಕೊಂಡಿರಿ. ಅವ ಗುರುವಿನ ಪಾತ್ರ, ನಾ ಶಿಷ್ಯನ ಪಾತ್ರ ಹಾಸ್ಪಾಟ್ ಮಾಡ್ಬೇಕಂತ ಪ್ಲಾನಿಂಗ್ ಮಾಡೀವ್ರಿ. ಬಟ್ ಅದ ಏನಾಗ್ಯದ, ನನಗ ಸಡುವಿಲ್ಲದ ಸಮಯ, ಹಿಂಗಾಗಿ ಮಾಮ ಈ ವರ್ಷ ಬೇಡ ಮಾಮ, ಇಲ್ಲ ಮುಂದ್ ವರ್ಷ ಮಾಡ್ತೀನಿ ಪಾತ್ರನ. ಯಾಕಂದ್ರೆ ನಾ ಮೊದಲಿಂದನೂ ರಂಗಭೂಮಿ ಕಲಾವಿದ, ನಾಟಕಗಳಲ್ಲಿ ಪಾತ್ರ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಅದಕ್ಕೆ ಮಾಮ ಇಲ್ಲ ಮಾಮ ಈ ವರ್ಷ ತಾಂಬದ ನೀ ಪಾತ್ರ ಮಾಡ ಅಂದ. ನನಗೂ ಪಾತ್ರ ಮಾಡೋ ಆಸೆ ಬಾಳ ಐತನ. ಹಾಸ್ಪಿಟ್ನಾಗ ಇವ ಸಿಕ್ಕ್ರ ಇವನು ಉಳಿಲ್ಲ, ಇವನ ಮಗಳು ಉಳಿದು.
ನಮ್ಮ ಅಪ್ಪ ಡ್ರಾಮಾದಾಗ ಮಹಾರಾಜ ಮಹಾರಾಜ ಇದ್ದಂಗ. ಹಾ, ನಮ್ಮ ಅಪ್ಪ ಮಹಾರಾಜ ಮಹಾರಾಜ.
ಯಾರ ನಾ ಯಾರು ಗೊತ್ತನ?
ನೀ ಯಾರು?
ಮಂತ್ರಿನ.
ಪೋತ್ರಾಜ. ಪೋತ್ರಾಜ
ಮಂತ್ರಿನ. ನಿಮ್ಮ ಅಪ್ಪ ರಾಜಂದ ಏನೂ ನಡೆದಿಲ್ಲ ಆಟ, ಬರೇ ಮಂತ್ರಿದ.
ಯಾಕ? ಹೌದಾ? ಎಲ್ಲ ನಮ್ಮ ಅಪ್ಪ ಹೇಳದ್ ಬೆಳಗ್ಗೆ ನೀ ಕೇಳ್ಬೇಕು.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ
ಓಕೆ, ತುಂಬಾ ತುಂಬಾ ಧನ್ಯವಾದಗಳು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ನಮ್ಮ ಚಿದೋನಜ್ಗೆ ಲಕ್ಷ್ಮಿಗೆ ಧನ್ಯವಾದಗಳು. ಇಲ್ಲಿವರೆಗೂ ಹಾಡು ಹಾಸ್ಯದ ಮಧ್ಯದಲ್ಲಿ ಈಗ ನೃತ್ಯದ ಜಲಕನ ನೀಡಲಿಕ್ಕೆ ನಮ್ಮ ತಂಡದ ನೃತ್ಯಗಾರ್ತಿ, ಜೀ ಕನ್ನಡ ವಾಹಿನಿಯ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ಹೆಮ್ಮೆ ನೃತ್ಯಗಾರ್ತಿ, ಏ ಅಣ್ಣ ದಿಕ್ಕೇಡಿ ಅಲ್ಲೋ, DKD ಖ್ಯಾತಿಯ ನಮ್ಮ ವರ್ಷ ಫ್ರಮ್ ಹೊಸಪೇಟೆ ಅವರಿಂದ ಒಂದು ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ.
ದಿಕ್ಕೇಡಿ.
ಯಾಕೆ ಹೊಳಬೇಡ? ಇವರೆಲ್ಲ ಅದಾರಲ್ಲ,
ಏ ಬಾರೋ, ಮಾನ್ಯ ಸಿಕ್ಕಿಲ್ಲ ಬಾನಿ, ಇವತ್ ಸಿಕ್ಕರೆ ಬಿಟ್ಟಾರ ನಾವು.
ಇವರೆಲ್ಲ ಅದಾರಲ್ಲ, ಇವರೆಲ್ಲ ಅದಾರಲ್ಲ, ಇವ್ರು ನಮ್ಮ ಅಣ್ಣ ತಮ್ಮರು.
ಹಾ
ಏ ಹೂ ಅನ್ರಿ, ಹೂ ಅನ್ರಿ, ಒಂದ್ಸಲ ಅಲ್ಲ, ಒಂದ್ ಊರಾಗರ ಹೂ ಅನ್ರಿ.
ಏ ಅವಿ, ಒಲ್ಲೊಲ್ಲ ಬಸ್ ಹತ್ತೋ ಮಕ್ಕಳಲ್ಲ ನಾವು.
ಮತ್ತೆ
ಮಾವ ನೋಡು ಹೊಸರು ಬಸ್ ಹತ್ತಿವ್ ಮತ್ತ
ಅಣ್ಣ
ಸತ್ತವ.
ತಮ್ಮ
ಏ ಊರಿಗೆ ಹೋಗಿ 8 ದಿನ ಅಂತ ಹೊಳ್ಳಿ ಬಂದೇ ಇಲ್ಲ.
ಇಲ್ಲಿ ಅಣ್ಣ
ಏಯ್ ನಿಮ್ಮ ಅವ್ರು ಒಟ್ರು ಅಣ್ಣ ಅನ್ಕೊಂತ ಹೊಟ್ರಿ, ಯಾವ್ದ್ರ ಮಠಕ್ಕೆ ಹೋಗದ ನಾವು ಹ್ಯಾಂಗ?
ಮಾವ.
ಎಟ್ಟ ಬಾರಿಗಟ್ರೆ
ಅಯ್ಯೋ
ಅವೇ ನಿಮ್ಮ ಮಂದಿ ಕೂಡ ನೀ ಚಪ್ಪಾಳಿ ಹೊಡ್ಸು, ನಮ್ಮ ಹುಲಿಗಳು ಕೂಡ ನಾವು ಹೊಡಸ್ನಿ.
ಅಯ್ಯೋ, ನಮ್ಮ ಮಂದಿಗೆ ನಾ ಹೇಳ್ಬೇಕಲ್ಲ, ನಾ ಯಾಕೆ ಹೇಳ್ಬೇಕು?
ಹಾ
ಅವರೇ ಚಪ್ಪಾಳೆ ಹೊಡಿತ. ನಮ್ಮ ಬರ್ಲಿ ನಮ್ಮ ಲೇಡಿ ಟೈಗರ್ಸ್,
ಏನವ
ನಮ್ಮ ಲೇಡಿ ಹುಲಿಗಳು ಅವರು.
ಮತ್ತೆ ಇಲ್ಲಿ ಯಾಕದಾವ?
ಮತ್ತ ನೀವೇನ ಬಿಲ್ಡಪ್ ಕೊಡ್ತೀರಿ, ನಾ ಆನಿ ಇದೀನಿ, ಹಂದಿ ಇದೀನಿ,
ಏ
ಹುಲಿ ಇದೀನಿ ಅಂತ ಅಂತೀರಿ.
ಅಪ್ಪಿ, ಓ ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ, ಎಲ್ಲಿ ಬಿಟ್ರು ಹುಲಿ ಹುಲಿಗಳೇ.
ಅಯ್ಯೋ, ನನಗ್ ಗೊತ್ತೈತಿ ನಿಮ್ ಮನ್ಯಾಗ ಏನ್ ಆತಿರಿ ಅನ್ನೋದು, ಹೌದಿಲ್ರಿ?
ಮೊಟ್ಟೆ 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 ಮಾತಾಡ್ಸ್ಬಾಡ.
ಏ ಕರೆ ಹೇಳ, ಮನಿಗ್ ಹೋಗೋಣ ಏನ್ ಆತಿರಿ ನೀವು?
ಏ ಅಣ್ಣ ಹೇಳ್ರಿ ಆಕಿಗೆ. ಏ ಸೀಸನ್ ಚಲೋ ಆಗಿ 15 ದಿನ ಅಂತ ಹೇಳಕ್ಕೆ ತಿಳಿಸಟ.
ಓ my dear brothers,
ಏಯ್ ಅವ್ರ ಬ್ರದರ್ಸ್ ಅತ್ತ
ಏ ಒಬ್ರರೇ ಅಣ್ಣ, ನಾ ಅದೀನಿ, ನಾ ಅದೀನಿ ಹಿಂದಂತ ಒಬ್ರರ ಕೈ ಹತ್ರಿ. ಆ ಬ್ರದರ್ ಅಲ್ಲಿ ನೋಡ, ಒಬ್ಬ ಕೈ ಎತ್ತನ.
ನಿನಗಲ್ಲ ಅವ, ನನಗ ಬ್ರದರ್ ಅವ. ಅಪಿ ಲವ್ ಮಾಡಿದ ಹುಡುಗಿ ಬಿಡುತ್ತೀವಿ ಕರೆ, ಆದ್ರ ದೋಸ್ತಿ ಬಿಡೋ ಮಕ್ಕಳಲ್ಲ ನಮ್ಮ.
ಹಾ ಹಾ, ಅಯ್ಯೋ, ನಿಮ್ಮ ಕಿತ್ತೋಗಿರೋ ದೋಸ್ತಿನ
ಕಿತ್ತೋಗಿರೋ ದೋಸ್ತಿ ಅಂದ್ರೆ ನೀ ತಾಂಬಣ ದಾಟೋದಿಲ್ಲ.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರೋ.
ಏಯ್ ಏಯ್ ಮೊದಲ ಅನ್ನ ಕಲಿ.
ಮತ್ತೆ
ಅದ ಕೆಚ್ ಅಲ್ಲ, ಸ್ಕೆಚ್ ಅಂತಾರ.
ಮತ್ತೆ ಹಾ ಕೆಚ್ಚ.
ಹಾ ಮತ್ತ
ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರೋ ಅಂತ.
ಆ ಬಿಳೆ ಅನ್ನ ಚಿತ್ರಾನ್ನ
ಏ ಒತ್ತೆ ಯಾವ್ದಾರ ಒಂದ್ ಅನ್ನ.
ನಿನಗ ಅನ್ನ ಮಾಡಕ್ ಬರುತ್ತ?
ಏ ಬರುತ್ತಲ್ಲ,
ಎದರ್ಲೆ ಮಾಡ್ತಾರ?
ಆಕಿಲೆ ಮಾಡ್ತಾರ.
ನಿನ್ನ ಕಬರಿಗಡಿ ಕೈಲೆ ಮಾಡ್ತಾರ.
ಓಕೆ, ತುಂಬಾ ತುಂಬಾ ಧನ್ಯವಾದಗಳು. ಬರೇ ಮೋಡ ಆದ್ರ ಎದಕ್ಕ ಬಂತ ಗೆಳತಿ ಮಳಿ ಬರುವುದು ಯಾವಾಗ? ಬರೇ ಮೋಡ ಆದ್ರ ಎದಕ್ಕ ಬಂತ ಗೆಳತಿ ಮಳಿ ಬರುವುದು ಯಾವಾಗ?
ಹೌದು ಇಂಜಿನಿಯರಿ.
ಬರೇ ನೋಡಿ ನಕ್ರ ಎದಕ್ಕ ಬಂತ ಗೆಳತಿ ಕೆಲಸ ಆಗುವುದು ಯಾವಾಗ? ಬನ್ನಿ ಜೋರಾದ ಚಪ್ಪಾಳೆ. ಅದ್ಭುತವಾಗಿರುವಂತಹ ಹಾಡಿನ ಜೊತೆಗೆ ಹಾಸ್ಯದ ಝಲಕ ನೀಡಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಗುಮ್ಮಟ ನಗರಿಯ ಹಾಸ್ಯ ಕ್ವೀನ್ ಲಕ್ಷ್ಮಿ ಫ್ರಮ್ ವಿಜಯಪುರ ಅವರಿಗೆ ಕೂಡ ಧನ್ಯವಾದಗಳು. ಈಗ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ ಹಿರಿಯ ಕಲಾವಿದರು, ಕಲೆಯಲ್ಲಿ ಸುಮಾರು 40 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರುವ ನಮ್ಮ ಪ್ರೀತಿಯ ಪಾರಿವಾಳ ಖ್ಯಾತಿಯ ಹೆಮ್ಮೆಯ ಗಾಯಕರು ರಮೇಶ್ ಕುರುಬಟ್ಟಿ ಗುರುಗಳ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ.
ಸರ್, ನಾವೊಂದ್ ಡೈಲಾಗ್ ಬರ್ಕೊಂಡ್ ಬಂದ್ರಿ, ಇದ ಹಾಡಾದ್ಮ್ಯಾಗ ನಾ ಹೇಳ್ತೀನಿ ಡೈಲಾಗ್.
ಚಾಲು ಮಾಡೋಣ. ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ. ಯಾರ್ಯಾರು ಪಾರಿವಾಳ ಹಾರಬೇಕಾಗತ್ರಿ?
ಏಯ್ ಸೌಂಡ್ ಆಪರೇಟರ್,
ನೀವ.
ನಿನ್ನ ಪ್ರೀತಿ ಹಾರು ಅಂದ್ರೆ ಸೌಂಡಿಗೆ ಬಂದೀನಿ ಅಂತ ನೀ ಕುಂದ್ರ. ನಮ್ಮ ಅಕ್ಕ ನೋಡಿದ್ರೆ ತೌಡ್ ತೌತಾಳ. ಬಂದಿಲ್ಲ ನಾ ಹೇಳ್ದ. ಹೌದು.
ಹೊಸ್ದಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣು ಬೇಕಂತ, ಹಾಡ ಹಾಡು ಹುಡುಗರ ಮಗನ ಒಂದು ಹೆಣ್ಣು ಬೇಕಾ ಬೇಕಂತ. ಒಂದಲ್ಲ ಇವತ್ತ ಎರಡು ಹೆಣ್ಣುಗಳ ವೇದಿಕೆ ಬರಮಾಡಿಕೊಳ್ಳೋಣ. ನಮ್ಮ ತಂಡದ ಖ್ಯಾತ ಗಾಯಕಿ
ಹಾಡೋರಿಗೆ
ಲಕ್ಷ್ಮೀ ಬಿಜಾಪುರ ಅವರು ಹಾಗೆ ಶ್ರೀದೇವಿ ಬಿಜಾಪುರ ಅವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತ.
ಅವರಿಗೆ ನಮ್ಮ ಕಮಿಟಿಯ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಮಾಡುತ್ತಾ, ಅವರಿಗೆ ನಮ್ಮ ಕಮಿಟಿಯ ಪೂಜಾರಿಯಾಗಿರುವಂತವರು ಈರಣ್ಣ ದೇವರವರು ಆಶೀರ್ವಾದ ಸನ್ಮಾನವನ್ನ ಆ ಕುಮಾರಿಯರಿಗೆ ಮಾಡಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಶಾಲು ಹೊದಿಸಿ ಹೂಮಾಲೆಯೊಂದಿಗೆ ಆಶೀರ್ವಾದ ಸನ್ಮಾನ. ವೀರಭದ್ರೇಶ್ವರ ಅರ್ಚಕರಾಗಿರುವಂತ ಈರಣ್ಣ ದೇವರವರು ಶಾಲು ಹೊದಿಸಿ ಹೂಮಾಲೆಯೊಂದಿಗೆ ಸನ್ಮಾನಿಸಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇವಾಗ ಸಾಕಷ್ಟು ಹಾಡುಗಳನ್ನ ಹಾಡ್ತಾ ಇದ್ದಾರೆ ಮ್ಯೂಸಿಕ್ ಮೈಲಾರಿ ಅವರು. ಅದೇ ರೀತಿ ಮಲ್ಲು ಮುದ್ದೇಬಿಹಾಳ್ ಅವರನ್ನು ಕೂಡ ಶಾಲು ಹೊದಿಸಿ ಹೂಮಾಲೆಯೊಂದಿಗೆ ಸನ್ಮಾನಿಸಬೇಕು ಅಂತ ಈರಣ್ಣ ದೇವರವರಲ್ಲಿ ಕೇಳ್ಕೊತಾ ಇದ್ದೇನೆ. ಎಲ್ಲ ಅದ್ಭುತ ಕಲಾವಿದರು ಇವತ್ತು ತಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಕಾರಣ ಆ ನೀರಿನ ಬಾಟ್ಲಿ ಒಂದ್ ಎರಡು ಕೊಡ್ರಿ ಕಡೆ. ಎರಡು ನೀರಿನ ಬಾಟ್ಲಿ. ಈಗ ಮತ್ತೊಂದು ಅದ್ಭುತ ಜನಪದ ಗೀತೆಯನ್ನ.
Okay, thank you, thank you so much sir. ಬನ್ನಿ ಈಗ ಅಕೌಂಟ್ ನಲ್ಲಿ ಇರ್ಬೇಕು ಕೋಟಿ ಕೋಟಿ ಹಣ ಜಮಾ, ಅಕೌಂಟ್ ನಾಗ ಇರ್ಬೇಕು ಕೋಟಿ ಕೋಟಿ ಗಟ್ಟಲೆ ಹಣ ಜಮಾ. ಇದು ಪಕ್ಕಾ ತಾಂಬಾ ಜನ. 500 ರೂಪಾಯಿ ಕೊಟ್ರ ಮಾಮ, 5,000 ರೂಪಾಯಿ ಕೊಟ್ರ ಡೈರೆಕ್ಟ್. ನನ್ನ ಗುರು ನೀನೇ ಇದಕ್ಕೆಲ್ಲ ಕಾರಣ. ಓಕೆ, ಈಗ ನಮ್ಮ ಲಕ್ಷ್ಮೀ ವಿಜಯಪುರ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಆ ಹೂವ ಒಟ್ಟ ಒಗ್ಯಾಕ ಹೋಗ್ಬೇಡ್ರಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಹಾಡಿಗೆ ಎಲ್ಲರೂ ಹೂವ ಹಾಕಕತ್ತೀರ, ಓಕೆನಾ? ನಿಮ್ಗೆ ಫುಲ್ ಪರ್ಮಿಷನ್ ಕೊಡ್ತೀನಿ ಹಾಡಿಗೆ. ಅಲ್ಲಿ ತನಕ ವೇಟ್ ಅಂಡ್ ಸಿ. ಅಲ್ಲೇ ಕೈ ಹಿಡ್ಕೊಡ್ರಿ, ಇಲ್ಲ ಕಿಸ್ನಾಗ ಹಾಕೋರಿ. ಹೂವ ಒಟ್ಟ ಒಗಿಬೇಡ್ರಿ ಎಲ್ಲರೂ. ಇವತ್ತ 10 ರ್ಯಾಂಕಿಂಗ್ ಬಂದೈತಿ. ಹಂಗಾಗಿ ಆ ಅಭಿಮಾನದ ಸಂಕೇತವಾಗಿ ನಿಮ್ಮ ತಾಂಬದೊಳಗೆ ಒಂದು ಬ್ಯೂಟಿಫುಲ್ ಆಗಿರುವಂತ ವಿಡಿಯೋ ಹಾಡು ಮುಗಿತನಕ ಹಾಕಕಂತ್ರಿ, ಓಕೆನಾ?
ಆಯ್ತಾ?
ಈಗ ಎಲ್ಲ
ಇವೆಲ್ಲ ಬಾಲ್ಕನಿ ಟಿಕೆಟ್ ಅದ ಮ್ಯಾಗಿನ.
ಬಾಟ್ಲಿ. ಈಗ ಮ್ಯೂಸಿಕ್ ಮೈಲಾರಿ ಅವರಿಗೆ ಮತ್ತು ರಮೇಶ್ ಸರ್ ಅವರಿಗೂ ಕೂಡ ನಮ್ಮ ವೀರಭದ್ರೇಶ್ವರ ಕಲಾ ತಂಡದಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ ಅವರಿಗೆ ನಮ್ಮ ಚಿದಾನಂದ ಗೌಡ್ಗರವರು ಶಾಲವಿಸಿ ಹುಮಾನೊಂದಿಗೆ ಅವರನ್ನ ಸನ್ಮಾನಿಸಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ನಮ್ಮ ಆತ್ಮೀಯರು, ಮುಖ್ಯ ಅತಿಥಿಗಳು, ILC lemon commission agent ಆಗಿರುವಂತಹ ಮುನ್ನವರು ವೇದಿಕೆಗೆ ಬಂದು ನಮ್ಮ ಕಮಿಟಿಯ ಅಧ್ಯಕ್ಷರಾದಂತಹ ರಾಜು ಯಲ್ಕೋಟಿ ಅವರ ಕಡೆಯಿಂದ ಸನ್ಮಾನವನ್ನು ಸ್ವೀಕರಿಸಿಕೊಳ್ಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಶ್ರೀಯುತ ಮುನ್ನಾ ILC lemon commission ಏಜೆಂಟರು, ದಯಮಾಡಿ ತಾವು ಹಿಂದ್ಗಡೆ ಸರಿಬೇಕು, ಹಿಂದ್ಗಡೆ ಸರಿಬೇಕು. ಬಹಳ ದಾಂಧಲೆ ಆಗ್ತಾ ಇದೆ, ದಯಮಾಡಿ ಅನ್ಯತಾ ಭಾವಿಸಬೇಡ್ರಿ. ಲಾಠಿ ಚಾರ್ಜ್ ಅವ್ರ ಸರ್ ಲಾಠಿ ತಗೋಬಾರ್ದು, ದಯಮಾಡಿ ತಾವು ಸ್ವಇಚ್ಛೆಯಿಂದ ಸರಿದು ಬಿಡ್ಬೇಕು. ಈಗ ಬಹಳ ಶಾಲು, ಇನ್ನೊಂದು ಎರಡು ಶಾಲು ಮತ್ತು ಹಾರ. ಪ್ರೀತಿಯ ಪಾರಿವಾಳ ಸಾಹಿತ್ಯವನ್ನು ಬರೆದು ಪ್ರಪ್ರಥಮ ಬಾರಿಗೆ ಹಾಡವನ್ನು ಹಾಡಿರುವ ಅದ್ಭುತ ಕಲಾವಿದರು, ಅಷ್ಟೇ ಒಳ್ಳೊಳ್ಳೆ ಭಜನಾ ಪದಗಳನ್ನು ಹಾಡಿರುವಂತ ಶ್ರೇಯಸ್ಸು ಯಾರಿಗಾದರೂ ಸಲ್ತಿದ್ರೆ ಅದು ರಮೇಶ್ ಕುರುಬಟ್ಟಿ ಸರ್ ಅವರಿಗೆ ಸಲ್ತಾ ಇದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ.
ಹಾಗೆ ಇನ್ನೊಂದು ಅವರ ಗೀತೆ, ಸಣ್ಣವಿದ್ದಾಗ ರೈಲ್ವೆ ನಿಲ್ದಾಣದಾಗ ಚಾ ಮಾರುತ್ತಿದ್ದು ನರೇಂದ್ರ ಮೋದಿ ಹಾಡಿರುವಂತಹ ಹಾಡು ಕೂಡ ಮೂಲ ಗಾಯಕರು ನಮ್ಮ ರಮೇಶ್ ಕುರುಗೋಟಿ ಗುರುಗಳು.
ಇನ್ನೊಂದು ಶಾಲ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ, ಜಾನಪದ ಕಲಾವಿದರು ಮ್ಯೂಸಿಕ್ ಮೈಲಾರಿ ಅವರು ಕೂಡ ರಾಜು ಯಲ್ಕೋಟಿ ಅವರು ಚಾಲೋ ಈರಣ್ಣ ದೇವರವರು ಬಂದು ಆ ಒಂದು ಕಲಾವಿದರಿಗೆ ಸನ್ಮಾನವನ್ನು ಮಾಡಬೇಕು ಈರಣ್ಣ ದೇವರವರು.
ಸರ್, ಮ್ಯೂಸಿಕ್ ಮೈಲಾರಿಗೆ ಟ್ರೆಂಡ್ ಚೇಂಜ್ ಮಾಡಿ ಸರ್.
ಏನ್ ಮಾಡ್ರಿ ಸರ್?
ಈಗ ಭಾವುಕ ಮೈಲಾರಿ ಅಂತ ಇಟ್ಬಿಟ್ಟೇವೆ.
ಬಾಂಕ್ ಮೈಲಾರಿ. ಧನ್ಯವಾದಗಳು. ಇಲ್ಲಿ ಒಳ್ಳೊಳ್ಳೆ ಕಲಾವಿದರು ವೇದಿಕೆಗೆ ಬಂದಿದ್ದಾರೆ. ಅವರೆಲ್ಲರನ್ನ ಸತ್ಕರಿಸುವುದು ನಮ್ಮ ಭಾರತ ಸಂಪ್ರದಾಯ, ಅದು ನಮ್ಮ ತಾಂಬಾದ ಸಂಪ್ರದಾಯ. ಹೇಳಿ.
ಓಕೆ, ತುಂಬಾ ಧನ್ಯವಾದಗಳು ಸನ್ಮಾನಗೈದಿರುವ ಕಮಿಟಿ ಸದಸ್ಯರಿಗೂ.
ಕಮಿಟಿಯವರು ದಯಮಾಡಿ ಈಗಾಗಲೇ ಕಲಾ ಸಿಂಚನ ಮೆಲೋಡಿಸ ಮಾಲೀಕರು ಸಾರಥ್ಯ ವಹಿಸಿರುವಂತ ಗೋಪಾಲ್ ಹೂಗಾರವರು ಹೇಳಿದ್ದಾರೆ, ವೇದಿಕೆ ಮೇಲೆ ಕಲಾ ಸಿಂಚನ ತಂಡದವರು ಬಿಟ್ಟು ಯಾರೋ ಕೂಡ ದಯಮಾಡಿ ಅನ್ಯತಾ ಭಾವಿಸದೆ ನಾವು ಸಂಘಟಕರ ಆದಿಯಾಗಿ ತಾವು ಯಾರೂ ವೇದಿಕೆ ಮೇಲೆ ಕೂಡಬಾರ್ದು. ದಯಮಾಡಿ ಕಲಾವಿದರನ್ನು ಹೊರತುಪಡಿಸಿ ದಯಮಾಡಿ ಯಾರು ನಮ್ಮೂರಿನವರು, ನಮ್ಮ ಕಲಾ ತಂಡದವರು, ನಮ್ಮೂರಿನ ಈ ಯುವಕ ಮಂಡಳ ಸದಸ್ಯರು ಕೂಡ ಈ ವೇದಿಕೆ ಮೇಲೆ ಕುರ್ಚಿ ಮೇಲೆ ಕೂಡುವುದಾಗ್ಲಿ ಸೆಲ್ಫಿ ತಕೊಳ್ಳೋದಾಗ್ಲಿ ಆಯ್ತು ಅಂದ್ರೆ ನಾವು ಎಲ್ಲ ವೇದಿಕೆಗೆ ಬರ್ತೀವಿ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಪ್ರೇಕ್ಷಕರು ಹೇಳಕತ್ತಾರ. ಅದನ್ನ ಅರ್ಥ ಮಾಡ್ಕೊಂಡು ನೀವು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ತಮ್ಮ ಗಮನದಲ್ಲಿ ಇರಲಿ.
ಓಕೆ ಸರ್, thank you, ಧನ್ಯವಾದಗಳು. ಹಿರಿಯರ ಮಾತು ಯಾವಾಗಲೂ ನಾವು ತಪ್ಪದೆ ಪಾಲಿಸೋಣ. ಎಲ್ಲರೂ ಸೇರ್ಕೊಂಡು ವೇದಿಕೆ ಮ್ಯಾಗ ನಮ್ಮ ಕಲಾವಿದರನ್ನು ಹೊರತುಪಡಿಸಿ ಬೇರೆ ಯಾರೂ ಕಮಿಟಿಯವರು ಇರಂಗಿಲ್ಲ. ಸ್ವಲ್ಪ ಸೈಡ್ ಆಗ್ಬಿಡ್ರಿ, ಕೂತ್ಕೊಂಡ್ರಿ ಎಲ್ಲರೂ.
ಇದೀಗ ತಾನೇ ILC lemon commission agent ಮಾಲೀಕರು ಸನ್ಮಾನವನ್ನು ಸ್ವೀಕರಿಸಿ 5001 ರೂಪಾಯಿ ಒಂದು ಭಕ್ತಿ ಕಾಣಿಕೆಯನ್ನ ಈ ಕಮಿಟಿಯವರಿಗೆ ಕೊಟ್ಟಿದ್ದಾರೆ.
ಕೂಡ್ಸಿದ್ರು.
ಅಂತವರಿಗೆ ಕೂಡ ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿಗೆ ಕೊಡುವಂತ ಶಕ್ತಿ ಆಯಾ ವಿಘ್ನೇಶ್ವರ ಮತ್ತು ವೀರಭದ್ರೇಶ್ವರ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಆ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ.
ಓಕೆ. ಬೇಡುವೆನು ವರವನ್ನ, ಕೊಡು ಮಾವ ಮಗಳನ್ನ, ಕಡೆತನಕ ಇರತೀವಿ ಕೂಡಿ.
ಕೊಡದಿದ್ರ ಹೊಕ್ಕೀವಿ ಓಡಿ.
ತಂದೆ ನಕ್ರೆ ಅಧಿಕಾರ, ತಾಯಿ ನಕ್ರೆ ಮಮಕಾರ, ಹೀರೋ ನಕ್ರೆ ಜೈಕಾರ, ಹೀರೋಯಿನ್ ನಕ್ರೆ ಪುರಸ್ಕಾರ, ಹೆಂಡತಿ ನಕ್ರೆ ಚಮತ್ಕಾರ, ಗಂಡ ನಕ್ರೆ ತಿರಸ್ಕಾರ. ಇಂಥ ಸಂದರ್ಭದಲ್ಲಿ ನಕ್ಕು ನಗಿಸುವವರಿಗೆ, ನಗದೇ ನಗಿಸುವವರಿಗೆ, ಏನು ನಾವು ನಗಸಿನೋ ನೀವು ನಗಲಾರದವರಿಗೆ ನಿಮ್ಮ ಪ್ರೀತಿಯ ಹಾಸ್ಯ ಕಲಾವಿದ ಗೋಪಾಲ್ ಇಂಚಗೇರಿ ಮಾಡುವ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಸಲ್ಲಿಸ್ತಾ ಈಗ ನೇರವಾಗಿ ವೇದಿಕೆ ಬರಮಾಡಿಕೊಂಡ ನಮ್ಮ ತಂಡದ ಹೆಮ್ಮೆ ಗಾಯಕರು, ಅವರ ಅಭಿಮಾನಿಗಳು ಇಲ್ಲದ ಊರೇ ಇಲ್ಲ. ಯಾದಿ ಮೇಲೆ ಶಾನಿ ಖ್ಯಾತಿಯ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ. ಈಗ ಅದ್ಭುತವಾಗಿರುವಂತಹ ಗೀತೆಯನ್ನ ಪ್ರತಿಯೊಬ್ಬರ ಬಾಯಲ್ಲಿ ಕೂಡ ಕೇಳಿ ಬರುವಂತಹ ಹಾಡು ಕಡಬಿಡಿಕಿ ಸಾಂಗು. ಕಡಬಿಡಿಕಿ ಸಾಂಗಿನ ಹೆಮ್ಮೆಯ ಗಾಯಕರು ನಮ್ಮ ಮ್ಯೂಸಿಕ್ ಮೈಲಾರಿ ಧ್ವನಿಲಿ ಈಗ ಗೀತೆ ಕೇಳಿ ಆನಂದಿಸಿ.
ಈಗ ವಿಶೇಷವಾಗಿ ಇಂಡಿ ತಾಲೂಕಿನ ಎಲ್ಲ ಅಭಿಮಾನಿ ದೇವರುಗಳು ಈ ಕಡೆ ಎಷ್ಟು ದೂರದಿರಲ್ಲ ಇಲ್ಲಿ. ಏ ಸೂಪರ್ ಅಣ್ಣಾಜಿ, ಎಲ್ಲಿ ತನಕ ಇದೆ ಸಲ ಕೈ ಎತ್ರಿ. ಓಕೆ, ಈ side. Okay, thank you ಅಣ್ಣಾಜಿ. ಇಲ್ಲಿ ಮೇಲ್ಗಡೆ top service.
Sir, balcony, balcony.
Balcony ticket ತಗೊಂಡವರು, ಟಾಪ್ ಬಾಲ್ಕನಿ ಟಿಕೆಟ್ ತಗೊಂಡವರು ಹುಷಾರಿ.
ಅಲ್ಲ, ನೀವು ಬಾಲ್ಕನಿ ಕೆಳ ಬಂದ್ರೆ ನಮ್ಮ ಮನೆಗೆ ಹೋಗೋದಾಗತ್ತೆ.
ಒಂದು ಈ ವೇದಿಕೆ ಮ್ಯಾಗ ಒಂದು ಅನೌನ್ಸ್ಮೆಂಟ್. ನೀವೇನು ಇಷ್ಟು ನಮ್ಮ ಕಲಾ ಬಳಗವನ್ನು ಇಷ್ಟು ಪ್ರೀತಿಯಿಂದ ಬೆಳೆಸಿದಿರಲ್ಲ, ಇವತ್ತು ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಬಹುತೇಕ ನಿಮ್ಮ ಊರಿಗೆ ಸಾಕಷ್ಟು ಬಾರಿ ಬಂದಿರಬಹುದು. ಪ್ರತಿ ಬಾರಿ ಹೆಜ್ಜೆ ಇಟ್ಟಾಗ್ಲೆಲ್ಲ ಒಂದು ಹೊಸ ಟ್ರೆಂಡ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಅವರು ಟ್ರೆಂಡಿಂಗ್ ಅನ್ನುವಂತ ಹೆಸರು ಕಟ್ಕೊಂಡೇ ಬಂದಿದ್ದಾರೆ. ಇವತ್ತು ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಏನು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಆಗ ಅನ್ನುವಂತ ಹಾಡು ಐತಲ್ಲ, ಕರ್ನಾಟಕದ ಟಾಪ್ 10 ಆಗೈತಿ. ಬರ್ಲಿ ಜೋರಾದ ಚಪ್ಪಾಳೆ. ಕರ್ನಾಟಕದೊಳಗೆ ಇತ್ತೀಚೆಗೆ ಬಿಡುಗಡೆ ಆಗಿರುವಂತ ಈ ವರ್ಷದ ರ್ಯಾಂಕಿಂಗ್ ಲಿಸ್ಟ್ ಒಳಗ 10ನೇ ರ್ಯಾಂಕ್ ಅನ್ನು ಪಡ್ಕೊಂಡಿರುವಂತ ಕನ್ನಡದ ಜಾನಪದ ಲೋಕದೊಳಗ ವಿಶೇಷವಾದ ಹಾಡು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಆಗಿರುವಂತ ಹಾಡು. ಬರ್ಲಿ ಜೋರಾದ ಚಪ್ಪಾಳೆ ಮತ್ತೊಮ್ಮೆ.
Thank you sir.
ಹಾಗೆ ಇನ್ನೊಂದು ವಿಷಯ, ಈ ಒಂದು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಅದ್ಭುತವಾಗಿ ಆಗೈತಿ. ಈಗ ನಮ್ಮ ತಾಂಬಾದ ಬಸ್ ಸ್ಟ್ಯಾಂಡ್ ಬಂದೀವಿ ಈಗ ಹೆಚ್ಚು ಕಡಿಮೆ. ಈಗ ಈ ಊರಿನ ಪ್ರೀತಿಗೆ ನಾವು ಯಾವಾಗಲೂ ಕೂಡ ಚಿರಋಣಿಗಳಂತ ಹೇಳ್ತಾ, ಅದೇ ಹಾಡಿನ ಜೊತೆಯಾಗಿ ಈ ಒಂದು ಗೀತೆಯನ್ನು ನಮ್ಮ ಟ್ರೈನಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ತೆಗೆದುಕೊಂಡು ಬರ್ತಾರೆ ಅಂತ ಹೇಳ್ತಾ, ಇವತ್ತು ಬಹುತೇಕ ಮತ್ತೊಂದು ಇತಿಹಾಸ. ಇವತ್ತು ಹೆಚ್ಚು ಕಡಿಮೆ ಒಂದು 15 ಜನ ಯೂಟ್ಯೂಬರ್ಸ್ಗಳು ಬಂದಿದ್ದೀರಿ. ನಿಮ್ಮ ಯೂಟ್ಯೂಬರ್ಸ್ಗೆ ಸ್ವಾಗತ. ಚೆನ್ನಾಗಿರೋದನ್ನ ಹಾಕಿ, ಇದು ಇರೋದನ್ನ ಕಟ್ ಮಾಡಿದ್ರಿ. ಸೊ ಹಾಗಾಗಿ ನಿಮ್ಮ ಸಹಕಾರ ಇಲ್ಲ ಅಂತ ಹೇಳ್ತಾ.
ನೀವು ಕಟ್ ಮಾಡ್ಲಿಕ್ಕೆ ನಾವು ನೀವು ಬ್ಯಾನ್ ಹಾಕ್ತೀವಿ.
ಅದಂತೂ ಪಕ್ಕ. Okay, thank you. ಮತ್ತೆ ಇನ್ನೊಂದು ಆಫರ್ ಕೊಡ್ತೀನಿ ನಿಮ್ಗೆ.
ಓಕೆ, thank you. ತಾಂಬದ ಸಮಸ್ತ ಎಲ್ಲ ನನ್ನ ಹಿರಿಯರಿಗೂ, ಸ್ನೇಹಿತರಿಗೂ, ಕಮಿಟಿಯ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನ ಅಂತ ಹೇಳ್ತಾ, ಇದು ನಾಲ್ಕು ಐದನೇ ಬಾರಿ ಅನ್ಕೋತೀನಿ ಸರ್. ಮತ್ತೆ 11ನೇ ತಾರೀಕು ಬರ್ತೀನಿ. ಅದೇ ರೀತಿ ಇದೇ ತಿಂಗಳ 24ನೇ ತಾರೀಕು ಕೂಡ ನಿಮ್ಮ ಊರಿಗೆ ಕಾರ್ಯಕ್ರಮಕ್ಕೆ ಮತ್ತೆ ಎರಡನೇ ಬಾರಿಗೆ, ಮೂರನೇ ಬಾರಿಗೆ ಬರ್ತೀನಿ. ನಿಮ್ಮೆಲ್ಲರ ಪ್ರೀತಿಗೆ ನಾ ಸದಾ ಚಿರಋಣಿ ಅಂತ ಹೇಳ್ತಾ ಹಾಡೋಣ್ರಿ ಹುಲಿಗಳ. Okay, sound. Hello.
Hello, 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 hello.
Hello hello.